ಹೊಲದಲ್ಲಿ ಹಾಡುತ್ತ ಉಳುವ ಯೋಗಿಯ ನೋಡಲಿ, ನೇಗಿಲ ಹಿಡಿದ ಹೊಲದಲ್ಲಿ ಹಾಡುತ್ತ ಉಳುವ ಯೋಗಿಯ ನೋಡಲಿ. ಉಳುವ ಯೋಗಿಯ ನೋಡಲಿ, ಉಳುವ ಯೋಗಿಯ ನೋಡಲಿ.
ಅಣ್ಣ, ಅಣ್ಣ, ಅರ್ಜುನ್ ಅಣ್ಣ, ಯಾರು ಇರೋರು ಈ ಮನೆಯಲ್ಲಿ?
ಯಾರು? ಅವ್ರ ಮನೆಯಲ್ಲಿಲ್ಲ. ಯಾಕೆ, ಏನಾಗ್ಬೇಕಾಗಿತ್ತು?
ಯಾಕಿಲ್ಲ ಮಾರೇ, ಮೊನ್ನೆ ಹೊಲ ಹೊಡಿಲಿಕ್ಕೆ ನಗ ಒಯ್ದಿದ್ದೀನಲ್ಲ, ಅದನ್ನು ಕೊಟ್ಟು ಒಂದು ಬಂದೆ.
ಅದಕ್ಕೆ ಅದ್ರ ಒಳಗೆ ಹೊತ್ಕೊಂಡು ಬರೋದಾ? ಛೀ, ಅಷ್ಟು ಬುದ್ಧಿ ಬೇಡ್ಬೇಡ್ರಿ ನಿಮ್ಗೆ. ವಯಸ್ಸಾಯ್ತಲ್ರಿ, ಯಾವ್ದನ್ನ ಎಲ್ಲಿರ್ಬೇಕು ಅಂತ ಗೊತ್ತಾಗೋದಿಲ್ವೇನ್ರಿ ನಿಮ್ಗೆ?
ಯಾಕಮ್ಮ ಈಗ ಅನ್ನುತ್ತೀಯ? ಇದು ಇದು ನಮ್ಗೆ ಅನ್ನ ಕೊಡೋರ, ಇದು ಅನ್ನ ಕೊಡುವರ ದೇವರು. ಇದನ್ನು ಕೀಳು ದೃಷ್ಟಿಯಿಂದ ನೋಡಿದರೆ ಮೆಚ್ಚುವನೇ ಆ ಪರಮಾತ್ಮ.
ಆಫ್ಟರ್ ಆಲ್ ತುತ್ತು ಕೂಳಿಗಾಗಿ ದುಡಿಯೋ ಬಡವ ನನಗೆ ಎದುರು ಕೊಡ್ತೀಯ ರಾಸ್ಕಲ್.
ನೋಡಮ್ಮ, ನೀನು ಶ್ರೀಮಂತಿಕೆ ಆಗಿದ್ದರೂ ಒಟ್ಟಿಗೆ ತಿನ್ನೋದು ಅನ್ನನೇ, ನಾನು ಬಡವನಾಗಿದ್ದರೂ ಒಟ್ಟಿಗೆ ತಿನ್ನೋದು ಅನ್ನನೇ. ಅಂದ ಮೇಲೆ ಯಾಕೆ ಭೇದ ಭಾವ?
You rascal, ನನಗೆ ನನಗೆ ಎದುರು ಮಾತನಾಡ್ತೀಯನೋ?
ಶೀಲಾ, ಯಾರ ಮೇಲೆ ಕೈ ಮಾಡುತ್ತಿರುವೆ ಎಂದು ಮನದಲ್ಲಿ ಎಚ್ಚರವಿರಲಿ.
ಅಂದ್ರೇನು ಬಾಬಾ, ಒಬ್ಬ ಮಾಮೂಲಿ ಮನುಷ್ಯ ನನಗೆ ಎದುರು ಮಾತನಾಡ್ತಾನೆ ಸರಿ ಅನ್ನಿವಿರಾ ನೀವು?
ಯಾರಮ್ಮ ಮಾಮೂಲಿ ಮನುಷ್ಯ? ಜಗತ್ತಿಗೆ ಅನ್ನ ಕೊಡುವ ರೈತ ಇವನು ಮಾಮೂಲು ಮನುಷ್ಯನಾ? ನೋಡಮ್ಮ, ರೈತನಿಗೆ ಎದುರಾಗಿ ನಿಂತರೆ ನೀವೆಲ್ಲ ಅನ್ನ ತಿನ್ನುವ ಬದಲು ಮಣ್ಣು ತಿನ್ನಬೇಕಾಗಿತ್ತು. ಎಚ್ಚರ!
ಅಂದ್ರೇನು ಬಾಬಾ, ನಂದೇ ತಪ್ಪು ಅಂತೀರಾ ನೀವು?
ನೀನೇ ಅಷ್ಟೇ ಅಲ್ಲಮ್ಮ, ಈ ರೈತನಿಗೆ ಎದುರಾಗಿ ನಮ್ಮ ನಾಳುವ ಸರ್ಕಾರ ಅಡ್ಡ ಬಂದರೂ ಸಹ ಎದೆ ಕೊಟ್ಟು ನಿಲ್ಲುತ್ತಾನೆ ಈ ಅರ್ಜುನ. ಅಂದಾಗ ನೀನೇನ್ ಮಹಾ?
ಹೋಗಲಿ ಬಿಡು ಅರ್ಜುನಣ್ಣ, ಏನೋ ತಿಳಿಯಲು ತಪ್ಪು ಮಾತನಾಡಿದ್ದಾಳೆ.
ನೋಡು ಬಸಪ್ಪ,
ನೋಡಮ್ಮ, ಮುಂದೆ ಅಂತ ತಪ್ಪು ಯಾವತ್ತಿ ಮಾಡಬೇಡ ಅರ್ಜುನಣ್ಣ, ನಾನಿನ್ನ ಹೋಗಿ ಬರುತ್ತೇನೆ.
ಬಸಪ್ಪ, ನೀನೇನ್ ಬೇಜಾರು ಮಾಡಿಕೋಬೇಡ. ಈ ರೆಂಟೆಯನ್ನು ಗಣಪಣ್ಣ ಕೇಳಿದ ಹೋಗುವಾಗ ಅವರಿಗೆ ಕೊಟ್ಟು ಹೋಗಿಬಿಡಪ್ಪ.
ಆದಣ್ಣ, ನಾನಿನ್ನ ಬರುತ್ತೇನೆ.
ನೋಡಮ್ಮ ಶೀಲಾ, ಮನೆಗೆ ಬಂದವರಿಗೆ ಗರ್ವ ಎಂಬ ಎರಡಕ್ಷರಗಳ ಮಾತನ ಮಾತುಗಳಿಂದ ಆಡೋದನ್ನು ಬಿಟ್ಟು ಧರ್ಮ ಎಂಬ ಎರಡಕ್ಷರದಿಂದ ಮಾತನಾಡುವುದನ್ನು ಕಲಿತುಕೋ, ಮುಂದೆ ನಿನಗೇ ಒಳ್ಳೆಯದು.
ಏನು ಓದಿಲ್ಲದ ಒಬ್ಬ ಹಳ್ಳಿ ಗಮಾರ, ಅಕ್ಷರದ ಅರ್ಥವೇ ಗೊತ್ತಿಲ್ದಿರೋ ನಿನ್ನಂತವ್ರ ಕಡೆಯಿಂದ ನನಗೆ ಬುದ್ಧಿವಾದದ ಮಾತು. ಅನಾಗರಿಕರ ಕಡೆಯಿಂದ ಬುದ್ಧಿ ಹೆಚ್ಚ್ಕೊಳ್ಳಂತಾಯ್ತು ನನ್ನ ಜೀವನ.
ಶೀಲಾ, ದಯವಿಟ್ಟು ನಿನಗೆ ದಮ್ಮ ಅಂತೀನಿ, ಇಂಥ ಮಾತನಾಡಬೇಡಮ್ಮ. ನಿನಗೆ ಕಾಲಿಗೆ ಬೇಕಾದ್ರೂ ಬಿದ್ದು ಬೇಡಿಕೊಳ್ಳುತ್ತೆ.
ದೂರ ಸರಿ ಆಚೆ ಬಂದ್ಬಿಟ್ಲು ಓತಿ ಕಟ್ಟಕ್ಕೆ ಬೇರೆ ಸಾಕ್ಷಿ ಅನ್ನುವ ಹಾಗೆ ಗಂಡನ ಪರವಹಿಸ್ಕೊಂಡು ಮಾತಾಡೋದಕ್ಕೆ. ಏಯ್, ನಾನು ಕೋಟ್ಯಾಧೀಶ್ವರ ತಂಗಿ. ಈ ಮನೇಲಿ ಹೇಗಿರ್ಬೇಕು ಅನ್ನೋದು ನನಗೆ ಗೊತ್ತು. ಅದನ್ನ ನಿಮ್ಮಿಂದ ಕಲಿಯುವ ಅವಶ್ಯಕತೆ ನನಗಿಲ್ಲ. ಅಷ್ಟಕ್ಕೂ ನಿಮ್ಮೆಲ್ಲರ ಕಾಟಕ್ಕೆ ಈ ಮನೆ ಬಿಟ್ಟು ಹೋಗ್ಬೇಕು ಅಷ್ಟೇ ನಾನು.
ಶೀಲಾ, ಇಂಥ ಚುಚ್ಚು ಮಾತನಾಡಬೇಡಮ್ಮ. ಈ ಮನೆಯಲ್ಲಿ ನಿನಗೆ ಹೇಗ್ ಬೇಕಾದ್ರಿರು, ನಿನಗೆ ಯಾರು ತೊಂದರೆ ಕೊಡೋದಿಲ್ಲ. ಆದ್ರೆ ಮನೆ ಬಿಟ್ಟು ಮಾತ್ರ ಹೋಗಬೇಡಮ್ಮ.
ಹೋಗಲಿ ಬಿಡಿ ಗಂಗಾ, ನಿದ್ದೆ ಮಾಡುವವರನ್ನು ಎಬ್ಬಿಸಬಹುದು, ಆದರೆ ನಿದ್ದೆ ಬಂದವರ ತರ ನಟಿಸುವವರನ್ನು ಎಬ್ಬಿಸುವುದು ಬೋರ್ಗಲ್ಲು ಮೇಲೆ ನೀರು ಸುರಿಯುವುದು ಒಂದೇ.
ಆ ಈ ಮನೆಯಲ್ಲಿ ಯಾರು ಯಾವಾಗ ಹೇಗಿರ್ತಾರೆ ಅಂತ ಒಂದು ಗೊತ್ತಾಗೋದಿಲ್ಲ. ನಾ ನಮ್ಮ ಅಣ್ಣನ ಮನೆಯಲ್ಲಿ ಮಹಾರಾಣಿಯಾಗಿ ಮೆರೆದವಳು. ಇಲ್ಲಿ ಬಂದು ಕಂಡವರ ಕಡೆಯಿಂದ ಕಂಡ ಮಾತಾಡ್ಸ್ಕೊಂತ ಪರಿಸ್ಥಿತಿ ಆಯ್ತು ನಂದು.
ನೋಡಮ್ಮ ಶೀಲಾ, ನೀನು ನಿನ್ನ ತವರ ಮನೆಯಲ್ಲಿ ಚಿನ್ನದ ತಟ್ಟೆಯಲ್ಲಿ ಊಟ ಮಾಡಿರಬಹುದು, ಆದ್ರೆ ಗಂಡನ ಮನೆಯಲ್ಲಿ ಮಣ್ಣಿನ ಮಡಿಕೆಯಲ್ಲಿ ಊಟ ಮಾಡೋ ತೃಪ್ತಿ ಯಾವುದಲ್ಲಮ್ಮ. ನೀನು ಬೆಳಗಬೇಕಾಗಿದ್ದು ಗಂಡನ ಮನೆ ವಿನ ನಿನ್ನ ತವರ ಮನೆ ಅಲ್ಲಮ್ಮ.
ಏನೇ ನೀನೊಬ್ಬಳೇ ಈ ಮನೇಲಿ ಬೆಳಗ್ಲಿಕ್ಕೆ ಬಂದ ಸೊಸೆ, ನಾನು ಈ ಮನೇನ ಹಾಳು ಮಾಡೋದಕ್ಕೆ ಬಂದ.
ಏನಮ್ಮ, ಏನಾಗಿದೆ ಈ ಮನೆಯಲ್ಲಿ? ಯಾಕಿಷ್ಟು ಜೋರಾಗಿ ಮಾತನಾಡ್ತಿದ್ದೀರಿ? ಗಂಗಾ, ಯಾಕಮ್ಮ ನಿನ್ನ ಕಣ್ಣಲ್ಲಿ ನೀರು? ಯಾಕಮ್ಮ, ಏನಾಗಿದೆ?
ಯಾಕಿಲ್ಲ ಬಾಬಾ, ಅಡಿಗೆ ಮಾಡುವಾಗ ಹೊಗೆ ಜಾಸ್ತಿ ಆಯ್ತು, ಅದಕ್ಕೆ ಕಣ್ಣಲ್ಲಿ ಸ್ವಲ್ಪ ನೀರು ಬಂತು ಅಲ್ವೇನ್ರಿ?
ಹೌದಣ್ಣ, ನಾನು ಹೊಲಕ್ಕೆ ಬೇಗ ಹೋಗ್ಬೇಕು, ಅಡಿಗೆ ಮಾಡುವಂದೆ. ಅದಕ್ಕೆ ಹಸೆ ಕಟ್ಟಿಗೆ ಹೊಲಿಗಿಟ್ಟಿರಬೇಕು. ಹೊಗೆ ಜಾಸ್ತಿಯಾಗಿ ಕಣ್ಣಲ್ಲಿ ನೀರು ಬಂದಿರ್ಬೇಕಣ್ಣ.
ಅರ್ಜುನ, ಕಣ್ಣು ಹರಿಯದಿದ್ದರಡೆ ಕರಳು ಹರಿಯದೇನಪ್ಪ. ಹಲವಾರು ವರ್ಷಗಳ ಕಾಲ ಈ ಮನೆಯಲ್ಲಿ ಬಾಳು ಬದುಕಿದ್ದೀನಿ. ಅಂದ ಮೇಲೆ ನಮ್ಮ ಮನೆಯಲ್ಲಿ ಏನು ನಡೆಯಿತೋ ಎಂಬುದನ್ನು ತಿಳಿದುಕೊಳ್ಳಲಾಗದ ಮೂರ್ಖನಲ್ಲಪ್ಪ ಈ ನಿನ್ನ ಅಣ್ಣ. ಮನೆಯಲ್ಲಿ ಚೆಲ್ಲ ಬಿಲ್ಲವಾಗಿ ಬಿದ್ದಿರುವ ಸಾಮಾನು, ರೋಷ ಆವೇಶ ಮಾತುಗಳು ಇಷ್ಟು ಸಾಕಪ್ಪ ತಿಳಿದುಕೊಳ್ಳುವುದಕ್ಕೆ. ಶೀಲಾ, ಏನಾಗಿದೆಯಮ್ಮ, ನೀನಾದರೂ ಹೇಳು.
ಹೇಳುವುದೇನಿದೆ, ಈ ಮನೆಯಲ್ಲಿ ಮಾತಿಗೆ ಬಾರದ ಜನರ ಕಡೆಯಿಂದ ಮಾತಾಡಿಸ್ಕೊಂತ ಬಾಳು ನನ್ನದಾಗಿದೆ.
ಅಂದರೆ ಬೂದಿ ಮುಚ್ಚಿದ ಕೆಂಡದಂತಿರುವ ನಿನ್ನ ಮಾತಿನ ಅರ್ಥ ಸ್ವಲ್ಪ ಬಿಡಿಸಿ ಹೇಳಮ್ಮ.
ನೋಡಿ, ನಾನು ಈ ಮನೆಯಲ್ಲಿ ಏನೇ ಮಾಡಿದ್ರು ಅದು ತಪ್ಪಾಗಿ ಕಾಣಿಸುತ್ತೆ. ಅಷ್ಟಕ್ಕೂ ನಾನು ನನ್ನ ಗಂಡ ಈ ಮನೇಲಿ ಇರೋದಕ್ಕೆ ಕೆಲವೊಂದಿಷ್ಟು ಜನರಿಗೆ ಇಷ್ಟ ಇಲ್ಲ ಅಂತ ಕಾಣಿಸುತ್ತೆ.
ಮುಚ್ಚಮ್ಮ ಬಾಯಿ. ಏನು ಮಾತನಾಡುತ್ತಿದೆ ಎಂಬುದನ್ನು ಮನದಲ್ಲಿ ಅರಿವಿಟ್ಟುಕೊಂಡು ಮಾತನಾಡು.
ಅಣ್ಣ, ಅದು ಅದು
ಅಂದ್ರೆ ನಿಮ್ಮ ತಮ್ಮ ನನಗೆ ಬುದ್ಧಿವಾದ ಹೇಳ್ದು ನೀವು ಸರಿ ಅನ್ನುವಿರಾ? ನಾನು ಓದಿದವಳ್ರಿ, ಸರಿ ಯಾವುದು ತಪ್ಪು ಯಾವುದು ಅಂತ ನನಗೂ ಚೆನ್ನಾಗಿ ಅರ್ಥ ಆಗುತ್ತೆ. ಶಾಲೆಯ ಮುಖವನ್ನೇ ಕಾಣ್ದೆ ಅಕ್ಷರದ ಅರ್ಥವೇ ಗೊತ್ತಿರ್ದಿರುವ ಇಂಥವ್ರ ಕಡೆಯಿಂದ ನನಗೆ ಬುದ್ಧಿವಾದ ಹೇಳ್ತಾ ಇದ್ದಾನಲ್ಲ, ಅವರವರ ಯೋಗ್ಯತೆಯನ್ನ ಅವರ ಅರ್ಥ ಮಾಡ್ಕೊಂಡ್ರೆ ಅಷ್ಟೇ ಸಾಕು ನನಗೆ.
ಮುಚ್ಚಬಾಯಿ, ಹುಚ್ಚ ಹೆಣ್ಣೆ. ಬೇರೆಯವರ ಯೋಗ್ಯತೆ ಬಗ್ಗೆ ಮಾತಾಡ ನಿನಗೆ ಯಾವ ಯೋಗ್ಯತೆ ಇದೆ? ಏನಂದೆ? ಶಾಲೆಯೇ ಮುಖವನ್ನು ನೋಡದೆ ಅಕ್ಷರ ಅರ್ಥವ ಗೊತ್ತಿಲ್ಲಂದಿಯ ನನ್ನ ತಮ್ಮನಿಗೆ? ನೋಡಮ್ಮ, ಹಾಲಿಗೆ ಉಕ್ಕು ಬರಬಾರದು, ಹೆಣ್ಣಿಗೆ ಸೊಕ್ಕು ಬರಬಾರದು ಅಂತ ಹೇಳಿದ್ದಾರೆ ಬಲ್ಲವರು. ಅರ್ಥ ಮಾಡಿಕೊಂಡು ಮಾತನಾಡು.
ಅಂದ್ರೆ ನಿಮ್ಮ ತಮ್ಮ ಭಾರಿ ವಿದ್ಯಾವಂತ ಪಂಡಿತ, ನನಗೆ ಬುದ್ಧಿವಾದ ಮಾತು ಹೇಳೋದಕ್ಕೆ?
ನೋಡಮ್ಮ, ಅಲ್ಪವಿದ್ಯಾ ಮಹಾಗರ್ವಿ, ಅದು ಒಳ್ಳೇದಲ್ಲಮ್ಮ. ಅಷ್ಟಕ್ಕೂ ನೀನು ಶ್ರೀಮಂತರ ಮನೆಯಲ್ಲಿ ಕುಂತು ಉಂಡು ಓದಿರುವುದು ಒಂದೇ ಒಂದು ಡಿಗ್ರಿ. ನೀನೇ ಇಷ್ಟು ಜಿಗದಾಡಿ ಮಾತನಾಡುತ್ತಿದೆಯಲ್ಲ, ಗುಡಿಸೆಯಲ್ಲಿ ಕುಂತು ಅಂಬಲಿ ಉಂಡು ಭಾರತ ಸರ್ಕಾರವು ನಡೆಯುವ I A S ಪರೀಕ್ಷೆಯಲ್ಲಿ ಆಂಧ್ರ ರಾಷ್ಟ್ರಕ್ಕೆ ಗೋಲ್ಡ್ ಮೆಡಲಿಸ್ಟ್ ಅಮ್ಮ ನನ್ನ ತಮ್ಮ, ಗೋಲ್ಡ್ ಮೆಡಲಿಸ್ಟ್.
ಅವನಿಷ್ಟ್ ಇನ್ನೆಷ್ಟು ಜಿಗಿದಾಡಿ ಮಾತನಾಡಬಲ್ಲಂತ ಎಚ್ಚರದಿಂದ ಮಾತನಾಡು. ಅದಕ್ಕೆ ಹಿರಿಯರು ಹೇಳ್ತಾರೆ, ಒಳ್ಳೆಯವರ ಗುಣ ನಡತೆಯಲ್ಲಿ ನೋಡುವಂತ.
ಅಣ್ಣ ಹೋಗಲಿ ಬಿಡಣ್ಣ, ಎಷ್ಟೇ ಆದ್ರೂ ಅವಳು ನನ್ನ ತಮ್ಮನ ಹೆಂಡತಿ. ಏನೋ ತಿಳಿಯದೆ ತಪ್ಪು ಮಾತನಾಡಿದ್ದಾಳೆ. ಮೇಲಾಗಿ ಸುಖದ ಸೊಪ್ಪತ್ತಿಯಲ್ಲಿ ಬೆಳೆದವಳು. ಆದ್ದರಿಂದ ನಮ್ಮ ಮನೆಗೆ ಹೊಂದಿಕೊಳ್ಳುವವರೆಗೂ ನಾವೇ ಹೊಂದಿಕೊಳ್ಳಬೇಕು ಅಷ್ಟೇ ಅಣ್ಣ.
ಅರ್ಜುನ, ಕಳ್ಳಿ ಹಾಲು ಕಣ್ಣಿಗಲ್ಲ, ಮಳ್ಳ ಹೆಣ್ಣು ಮನಿಗಲ್ಲ ಅನ್ನುವಾಗೆ ತವರಿನ ಶ್ರೀಮಂತಿಗೆ ಬಗ್ಗೆ ಮಾತಾಡ ಇಂಥ ಹೆಣ್ಣುಗಳಿಗೆ ಗೊತ್ತಾಗಬೇಕು. ತವರ ಮನೆ ಬುಟ್ಟಿ ಒಡವಕ್ಕಂತೆ ಗಂಡನ ಮನೆ ಬಟ್ಟ ಕುಂಕುಮ ಲೇಸುವಂತ ಇದನ್ನು ಅರಿತಾಗ ಹೆಣ್ಣು ಜನ್ಮಕ್ಕೆ ಒಂದು ಅರ್ಥ ಸಿಗುತ್ತಪ್ಪ, ಒಂದು ಅರ್ಥ ಸಿಗುತ್ತೆ.
ಹೋಗಲಿ ಬಿಡಿ ಬಾವ, ಏನೋ ಕೆಟ್ಟಗಳಿಗೆ ಅವಳು ಮಾತಾಡಿದಳು. ಎಷ್ಟೇ ಆದ್ರೂ ಅವಳು ಚಿಕ್ಕವಳು, ನಮ್ಮ ತಂಗಿ ಅಲ್ವೇ. ಹೋಗಲಿ ಬಿಡಿ ಮಾವ, ಇಷ್ಟಕ್ಕೆಲ್ಲ ತಲೆ ಕೆಡ್ಸ್ಕೋಬೇಡಿ. ನಡೆಯಮ್ಮ ಶೀಲಾ ಒಳಗಡೆ, ಶಂಕರಿಗೆ ಊಟ ಮಾಡಿಸೋಗು.
ಹೌದಣ್ಣ, ತಪ್ಪು ಮಾಡುವುದು ಮನುಷ್ಯನ ಸಹಜ ಗುಣ. ಅದಕ್ಕೆ ತಿದ್ದಿ ನಡೆಯೋಕೆ ಒಂದು ಅವಕಾಶ ಕೊಡುವುದು ನಿಮ್ಮಂತ ಹಿರಿಯರ ಲಕ್ಷಣ ಅಣ್ಣ, ನಿಮ್ಮಂತ ಹಿರಿಯ ಲಕ್ಷಣ. ನೋಡಮ್ಮ ಶೀಲಾ, ನಿನಗೆ ಇರುವ ಅನುಭವವನ್ನು ನೀ ಅರಿತು ನಡೆದರೆ ಮುಂದೆ ನಿನ್ನ ಬಾಳು ಬಂಗಾರವಾಗ್ತದೆಯಮ್ಮ.
ಅರ್ಜುನ, ಶಾಲಿ ಕಲಿತಿನೆಂದು ಸುಳ್ಳು ಹೇಳಿ ಎದೆಯಲ್ಲಿ ಎರಡಕ್ಷರ ಬರದೆ ತಂದೆ ತಾಯಿ ಜೀವ ಹಿಂಡುವ ಬಂಡರು ತುಂಬಿಕೊಂಡಿರುವ ಈ ಸಮಾಜದಲ್ಲಿ I A S ಪಾಸಾದರೂ ದೇಶದ ಬೆನ್ನೆಲುಬಾದ ರೈತನಾಗಿ ದುಡಿಯುವ ನೀನು ಛಲತೊಟ್ಟ ಛಲಗಾರನಪ್ಪ. ಕೋಟಿ ವಿದ್ಯೆ ಕಂತೆ ಮೇಟಿ ವಿದ್ಯೆ ಲೇಸುವಂತ ಕಾಯಕ ಮಾಡುವ ನೀನು ಜಗಮೆಚ್ಚಿದ ಮಗನಪ್ಪ, ಜಗಮೆಚ್ಚಿದ ಮಗ.
ಯಾಕಣ್ಣ ಎಲ್ಲಾರು ಒಟ್ಟಾಗಿ ಏನು ವಿಚಾರ ಮಾಡ್ತಿದ್ರಿ? ಶೀಲಾ, ಯಾಕೆ ಏನಾಗಿದೆ?
ಬನ್ರಿ, ಈ ಮನೇಲಿ ಸ್ವಾಮಿ ಹೆಂಗಿದ್ದು ಕಾಮಿ ಹೆಂಗೆ ಮಾತಾಡೋ ಜನತೆ ನಾವು ಬದುಕೋದು ಬೇಡ ರೀ. ನಾವ್ ಈಗ್ಲೇ ಬೇರೆ ಮನೆ ಮಾಡೋಣ. ನೋಡಿ, ನೀವು ಬರ್ಲಿಲ್ಲ ಅಂದ್ರೆ ಇಲ್ಲೇ ಇರಿ, ನಾ ಈಗಿಂದ ಈಗ್ಲೇ ನಮ್ಮ ಮನೆ ಮನೆಗೆ ಹೊರಟೋಗ್ತೀನಿ.
ಶೀಲಾ, ಅಂತಾದ ಏನಾಗಿದೆ ಈ ಮನೆಯಲ್ಲಿ? ಅಣ್ಣ, ನೀನಾದ್ರೂ ಸ್ವಲ್ಪ ಬಿಡಿಸಿ ಹೇಳು ಏನಾಗಿದೆ ಅಂತ.
ನೋಡಿ ಶಂಕರ, ನಿನ್ನ ಹೆಂಡತಿಗೆ ಬುದ್ಧಿ ಹೇಳಿದ್ರೆ ಗುದ್ದಾಡೋಣ ಅನ್ನುವಾಗೆ ಹಿರಿಯರೆಂಬುದನ್ನು ಮರೆತು ಮಂಗನಂತೆ ಮಾತನಾಡುತ್ತಿದ್ದಾಳೆ. ನೀನಾದರೂ ಸ್ವಲ್ಪ ತಿಳಿಸಿ ಹೇಳು.
ನೋಡಿದ್ರಿ ನೋಡಿದ್ರ ನಿಮ್ಮೆದುರಿಗೆ ಯಾವ ರೀತಿ ಮಾತಾಡ್ತಿದ್ದಾರೆ ನಿಮ್ಮ ಅಣ್ಣ. ಇಷ್ಟಾದ್ಮೇಲೂ ನಾವ್ ಈ ಮನೇಲಿ ಇರೋದು ಸರಿ ಅಲ್ಲ ರೀ.
ಅಣ್ಣ, ಎಲ್ಲಾರು ಒಟ್ಟಾಗಿ ನನ್ನ ಹೆಂಡತಿನಿ ದ್ವೇಷಿಸೋದು ಸರಿಯಲ್ಲ. ಅವಳು ಏನು ತಪ್ಪು ಮಾಡಿದ ಅಂತ ನೀವು ಈ ರೀತಿ ಮಾತನಾಡ್ತಿದ್ದೀರಿ?
ಶಂಕರ, ಶಂಕರ, ಏನಂತ ಮಾತನಾಡುತ್ತಿರುವೆ? ನಿನ್ನ ಹೆಂಡತಿಯನ್ನು ದ್ವೇಷಿಸೋದಕ್ಕೆ ಅವಳು ನಮಗೆ ಮಾಡಿರುವ ಅನ್ಯಾಯವಾದರೆ ಏನು? ತಪ್ಪು ದಾರಿಯಲ್ಲಿ ನಡೆಯುವುದನ್ನು ಬಿಟ್ಟು ಸರಿ ದಾರಿಯಲ್ಲಿ ನಡೆಯಮ್ಮ ಅಂದಿದ್ದೇ ತಪ್ಪಾಯ್ತಾ?
ನೋಡಪ್ಪ ಶಂಕರ, ಇದು ಹೆಣ್ಣು ಮಕ್ಕಳ ಜಗಳ, ಇದರಲ್ಲಿ ನೀ ತಲೆ ಹಾಕ್ಬೇಡ. ಇದಕ್ಕೆಲ್ಲ ದೊಡ್ಡವರದ ಭಾವನೆ ಇದ್ದಾರೆ. ಶೀಲಾ, ನಡೆಯಮ್ಮ, ನಿನ್ನ ಗಂಡನಿಗೆ ಊಟಕ್ಕೆ ಬಡಿಸೋಗು. ಹೋಗು ಅಂದೆ.
ಅಂದರೆ ಅಂದರೆ ನಿನ್ನ ಮಾತಿನ ಅರ್ಥ ನನ್ನ ಹೆಂಡತಿಗೆ ಎಷ್ಟು ಕಷ್ಟ ಕೊಟ್ಟರು ಸುಮ್ಮನೆ ಬಿಡಂತೀರಾ?
ಮುಚ್ಚ ಬಾಯಿ ಶಂಕರ್. ನಿನ್ನಂತವರು ಇರುವುದಿಂದಲೇ ಒಡ ಹುಟ್ಟಿದವರು ಸಹೋದರರು ಒಟ್ಟಾಗಿ ಬಾಳುವುದು ಕಠಿಣ ಮಾತಾಗಿದೆ. ಅದಕ್ಕೆ ಬಲ್ಲವರು ಹೇಳಿದ್ದಾರೆ, ಗಂಡಿಗೆ ಚಟ ಇರಬಾರ್ದು, ಹೆಣ್ಣಿಗೆ ಹಠ ಇರಬಾರ್ದು ಅಂತ.
ಅಣ್ಣ, ನಿನ್ನ ಮಾತನ್ನು ಕೇಳಿ ನನ್ನ ಹೆಂಡತಿಗೆ ದ್ರೋಹ ಮಾಡಲಾರೆ. ಈಗಿಂದೀಗಲೇ ನಾವೇ ಈ ಮನೆ ಬಿಟ್ಟು ಹೋಗುತ್ತೀವಿ. ನಡೆಸಿಲ್ಲ, ಹೋಗೋಣ.
ಬೇಡ ಶಂಕರ್, ಬೇಡ, ದಯವಿಟ್ಟು ಈ ಮನೆಯಿಂದ ಆಚೆ ಹೋಗಬೇಡಪ್ಪ. ನಿನಗೆ ಹೇಗೆ ಬರ್ತೋ ಹಾಗೆ ಈ ಮನೆಯಲ್ಲಿರು, ನಿನಗೆ ಯಾರು ತೊಂದರೆ ಕೊಡುವುದಿಲ್ಲ.
ಆಹಾಹಾಹಾ. ಇಂಥ ಕಣ್ಣೀರಿಗೆ ಬೆಲೆ ಕೊಡೋದಕ್ಕೆ ನಾನೇನು ಹುಚ್ಚು ಹೆಣ್ಣಲ್ಲ. ಇಂಥ ನಾಟಕಕ್ಕೇನು ಈ ಮನೇಲಿ ಕಮ್ಮಿ ಇಲ್ಲ. ಬನ್ರಿ.
ಹೋಗಲಿ ಬಿಡುಗಂಗ, ಬೀದಿಗೆ ಬಂದ ನಾಯಿಯನ್ನು ಮದವೇರಿದ ಆನೆಯನ್ನು ಯಾರು ತಡೆಯಕ್ಕೆ ಆಗಲ್ಲ. ಇಂದಿನಿಂದ ಗೊತ್ತಾಗುತ್ತದೆ, ಗುಣ ನೋಡಿ ಹೆಣ್ಣುತ್ತಾ, ರುಚಿ ನೋಡಿ ಹಣ್ಣುತ್ತಾ ಅಂತ. ಇದರಲ್ಲೊಂದಲ್ಲೇನಾದರೂ ಎಡವಿದರೆ ಹೆಣ್ಣು ಮರ್ಯಾದೆ ತೆಗೆಯುತ್ತಾಳೆ, ಹಣ್ಣು ಕೊಡುತ್ತಾ ನಾರುತ್ತೆ. ಇಷ್ಟೇ ನಮ್ಮ ಜೀವನ.
ಶಂಕರ, ಮನೆಯ ಬಿಟ್ಟು ಹೋಗಬೇಡ, ಹೋ ಹೋಗಬೇಡ. ಈ ಮನೆಯ ಮರ್ಯಾದೆ ಹಾಳು ಮಾಡಬೇಡಪ್ಪ, ಹಾಳು ಮಾಡಬೇಡ. ಶಂಕರ, ನಿನಗೆ ಕೈ ಮುಗಿತೀನೋ, ದಯವಿಟ್ಟು ಒಳಗೆ ನಡಿ.
ಅಣ್ಣ, ಸಾವಿರ ವರ್ಷ ಇದ್ದರೂ ಸಾವು ತಪ್ಪದು, ನೂರು ವರ್ಷ ಇದ್ದರೂ ಬೇರೆ ಆಗದು ತಪ್ಪದು. ಅಂದ ಮೇಲೆ ನಾನು ಈ ಮನೆಯಲ್ಲಿರಬೇಕಂದ್ರೆ ಒಂದೇ ಕಂಡೀಷನ್.
ಹೇಳಪ್ಪ ಶಂಕರ, ನಿನ್ನ ಕಂಡೀಷನ್ ಏನಂತ? ಯಾವತ್ತಾದರೂ ನಿನಗೆ ಎದುರಾಗಿ ಮಾತನಾಡಿದನ ಈ ನಿನ್ನ ಅಣ್ಣ? ಹೇಳಪ್ಪ, ಏನಂತ ಹೇಳು.
ಅಣ್ಣ, ಈ ಕ್ಷಣದಲ್ಲೇ ನಾವಿಬ್ರು ಬೇರೆ ಆಗಿ ಬಿಡೋಣ. ಅಂದಾಗ ಈ ಮನೆಯಲ್ಲಿ ನೆಮ್ಮದಿಯಿಂದ ಬಾಳಲು ಸಾಧ್ಯ.
ಶಂಕರ, ಏನು ಹೇಳ್ತೀರಪ್ಪ ನೀನು?
ಶಂಕರ, ಹಾಗೆಲ್ಲ ಮಾತನಾಡಬೇಡಪ್ಪ. ಮಾತನಾಡಿ ಈ ನಿನ್ನಣ್ಣನ ಮನಸ್ಸು ನೋಯಿಸಬೇಡಪ್ಪ, ನೋಯಿಸಬೇಡ. ಈಗ ನಾವು ಬೇರೆಯಾಗಿದ್ದ ಸುದ್ದಿ ಊರು ಜನಕ್ಕೆ ಏನಾದರೂ ಗೊತ್ತಾದರೆ ಹಾಡಿಕೊಳ್ಳುವಂತಹ ಬಾಯಿಗೆ ಆಹಾರವಾಗುತ್ತದಪ್ಪ ಈ ಒಡ ಹುಟ್ಟಿದವರ ಮನೆತನ. ಹಾಗಾದರೆ ಹಾಗಾದರೆ ಈ ನಿನ್ನನ್ನ ಎದ್ದು ಸತ್ತು ಹಾಗೇನಪ್ಪ, ಸತ್ತು ಹಾಗೆ.
ಅದೇನೋ ಗೊತ್ತಿಲ್ಲಣ್ಣ, ನಾನು ಬೇರೆ ಆಗಬೇಕಂದ್ರೆ ಬೇರೆ ಆಗಬೇಕು ಅಷ್ಟೇ. ಇಲ್ಲಂದ್ರೆ ಹೇಳು, ನಾವೇ ಈ ಮನೆ ಬಿಟ್ಟು ಹೋಗ್ತೀವಿ.
ಶಂಕರ, ಏನು ಹೇಳ್ತೀರಪ್ಪ ನೀನು?